Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮಗೆ ಇದೆ ಹದಿನೇಳನೇ ತಾರೀಕು ಸಂಕಷ್ಟಹರ ಚತುರ್ಥಿ ಇದೆ. ಎಲ್ಲ ದೇವಾನುದೇವತೆಗಳಿಗೆ ಮೊದಲು ಪೂಜೆ ಮಾಡುವಂಥದ್ದು ನಾವು ಗಣಪತಿಗೆ. ಮನೆಯಲ್ಲಿ ವಿಘ್ನಗಳಾಗದೇ ಇರಲಿ, ನಮ್ಮ ಬಿಸ್ನೆಸ್ಸಲ್ಲಿ ಆಗಲಿ, ನಮ್ಮ ಯಾವುದೇ ಒಂದು ನಮ್ಮ ಲೈಫಲ್ಲಿ ಯಾವುದು ಕೂಡ ವಿಘ್ನ ಆಗದೆ ನಿರ್ವಿಘ್ನವಾಗಿ ನೆರವೇರೋದಕ್ಕೆ ನಾವು ಗಣಪತಿಯನ್ನು ಪೂಜೆ ಮಾಡುವಂಥದ್ದು. ಹಾಗೆ ಕೆಲಸಕ್ಕೋಸ್ಕರ, ಮನೆಯಲ್ಲಿ ಮಂಗಳ ಕಾರ್ಯಕ್ಕೋಸ್ಕರ, ಹಾಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಎಲ್ಲ ರೀತಿಯಲ್ಲೂ ಕೂಡ ನಾವು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಗಣಪತಿಯನ್ನು ಪೂಜೆ ಮಾಡುವಂಥದ್ದು. ಆ ದಿನ ನೀವು ಇಪ್ಪತ್ತೊಂದು ಗರಿಕೆಯನ್ನು ಇಡೀ ಯಾ ಸುಮಾರು ಜನಕ್ಕೆ ಸಂಕಷ್ಟಹರ ಚತುರ್ಥಿಯ ದಿನ ಉಪವಾಸ ಇದ್ದು ಈ ಕೆಲಸಗಳನ್ನು ಮಾಡ್ಕೊಳ್ಳೋದು ಬಹಳ ಇಷ್ಟ ಇರುತ್ತೆ. ನೀವು ಉಪವಾಸ ಇರೋರಾದರೆ ತಪ್ಪದೇ ಆ ದಿನ ಮೋದಕ ಏನಾದರೂ ಮಾಡಿದ್ರೂ ಕೂಡ ಸಂಕಲ್ಪ ಮಾಡಿಕೊಂಡು ಸಾಕಷ್ಟು ಜನ ಇಷ್ಟು ಸಂಕಷ್ಟಿಗಳನ್ನು ನಾವು ಉಪವಾಸ ಇದ್ದು ಸೇವೆ ಮಾಡ್ತೀವಿ ಅಂತ ಕೂಡ ಕೇಳ್ಕೊಳ್ತಾರೆ. ಆ ಥರ ಇದ್ದರೆ ನೀವು ಹತ್ತಿರದಲ್ಲೇ ದೇವಸ್ಥಾನ ಇರುತ್ತೆ, ಗಣಪತಿಯ ದೇವಸ್ಥಾನ. ನೀವು ಅಲ್ಲಿಗೂ ಕೂಡ ಅಕ್ಕಿ ಹಾಗೂ ಬೆಲ್ಲ, ಹೆಸರು ಕಾಳನ್ನು ಈ ರೀತಿ ಸಂಕಷ್ಟಿಯ ದಿನ ಕೊಡ್ತಾ ಬಂದಾಗ ನಿಮ್ಮ ಶಕ್ತಿಯ ಅನುಸಾರ ಕೊಡಲೇಬೇಕು ಅಂತ ಏನೂ ಇಲ್ಲ. ನಿಮಗೆ ಆಗುತ್ತೆ ಅನ್ನೋದಾದರೆ ಕೊಡಬಹುದು, ಇಲ್ಲ ಅಂದರೆ ತೊಂದರೆ ಇಲ್ಲ, ಮಾಡಿಕೊಳ್ಬಹುದು. ಯಥಾವತ್ತಾಗಿ ನೀವು ಚೌತಿ ಕೂಡ ಬಂದಿರೋದ್ರಿಂದ ಸಂಜೆ ಪ್ರದೋಷ ಕಾಲದಲ್ಲಿ ಮನೆಯಲ್ಲಿ ದೀಪವನ್ನು ಹಚ್ಚಿ ನೀವು ಈ ಪರಿಹಾರವನ್ನು ಐದು ಮಂಗಳವಾರ ಅಥವಾ ಐದು ಶುಕ್ರವಾರ ಅಥವಾ ನೀವು ಯಾವ ದಿನ ಮಾಡ್ತೀರೋ ಆ ವಾರದಲ್ಲೇ, ಸೋಮವಾರ ಮಾಡೋ ಹಂಗಿದ್ರೆ ಸೋಮವಾರ ಕರೆಕ್ಟಾಗಿ ವಾರಕ್ಕೆ ಇಷ್ಟು ಐದು ವಾರಗಳು ಅಂತ ಮಾಡ್ಕೊಳ್ಳಿ. ಈಗ ಹೇಳುವಂಥ ಪರಿಹಾರ ತುಂಬ ಈಸಿಯಾಗಿದೆ. ಇದಕ್ಕೆ ನಾವು ಏನು ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರ ಸ್ನೇಹಿತರೆ. ಜೀರಿಗೆ ತಗೊಳ್ಳಿ, ಮನೆಯಲ್ಲೇ ಜೀರಿಗೆ ಇರುತ್ತೆ. ನೀವು ಕೌಂಟ್ ಮಾಡ್ಕೊಳ್ಬೇಕು ಕರೆಕ್ಟಾಗಿ. ಐವತ್ತ ಒಂದು ಜೀರಿಗೆಯನ್ನು ತಗೊಳ್ಬೇಕು. ಇದರಲ್ಲಿ ನೀವು ಲೆಕ್ಕವನ್ನು ಅಂದರೆ ಒಂದು ಪ್ಲೇಟಲ್ಲಿ ಇಟ್ಕೊಂಡು ಐವತ್ತೊಂದು ಜೀರಿಗೆ ಕೌಂಟ್ ಮಾಡ್ತಾ ಇಟ್ಕೊಂಡಾಗ ನಿಮಗೆ ಲೆಕ್ಕಕ್ಕೆ ಸಿಗುತ್ತೆ. ಇದನ್ನು ನೀವು ಮತ್ತೆ ಪ್ಲೇಟಲ್ಲೇ ಇಡಬೇಕು ಐವತ್ತೊಂದು. ಹಾಗೆ ಕಾಯಿನ್ಸನ್ನು ಇಡಬೇಕು. ಒಂದೊಂದು ರೂಪಾಯಿ ಆದರೆ ಎರಡೆರಡು ರೂಪಾಯಿ ಅಥವಾ ಐದು ರೂಪಾಯಿ ಕಾಯಿನ್ ಸೇಮ್ ಒಂದೇ ಇರಬೇಕು. ಆರು ಕಾಯಿನ್ಸನ್ನು ತಗೊಳ್ಳಿ ಸ್ನೇಹಿತರೆ. ಈಗ ಒಂದು ರೂಪಾಯಿ ಕಾಯಿನನ್ನು ಒಂದೆರಡು ತಗೊಂಡು ಮತ್ತೆ ನೀವು ಐದು ರೂಪಾಯಿ ಅಥವಾ ಎರಡು ರೂಪಾಯಿದು ತಗೊಳ್ಳೋ ಹಾಗಿಲ್ಲ. ತಗೊಂಡ್ರೆ ಸೇಮ್ ಈಗ ತಿಳಿಸ್ದೆ ಅಲ್ವಾ, ಅದರಲ್ಲೇ ಸೇಮ್ ಆರು ಕಾಯಿನ್ಸು ಒಂದೇ ದ ಥರ ಇರಬೇಕು. ಆ ಥರ ಇರುವಂಥ ಕಾಯಿನ್ಸನ್ನು ನೀವು ತಗೊಳ್ಳಿ. ತಗೊಂಡಿದ್ದೆ ಜೀರಿಗೆ ಇಟ್ಟಿರ್ತೀರ ಪ್ಲೇಟಲ್ಲಿ, ನೀವು ಲಕ್ಷ್ಮೀ ದೇವಿಯ ಫೋಟೋ ಇದ್ದಾಗ ನಿಮ್ಮ ಮನೆಯಲ್ಲಿ ಫೋಟೋ ವಿಗ್ರಹ ಇದ್ದರೆ ಫೋಟೋ ಮುಂದೆ ಪಾದದ ಮುಂದೆ ಇಡಿ. ಈ ಜೀರಿಗೆ ಇಟ್ಟಿರ್ತೀರಲ್ವ, ಕೌಂಟ್ ಮಾಡಿ. ಆಮೇಲೆ ನೀವು ಆರು ಕಾಯಿನ್ಸನ್ನು ತಗೊಂಡಿರ್ತೀರ, ಕೈಯಲ್ಲಿ ಇಟ್ಕೊಳ್ಬೇಕು ಈ ಕಾಯಿನ್ಸನ್ನು. ಜೀರಿಗೆಯನ್ನು ಪ್ಲೇಟಲ್ಲಿಟ್ಟು ನೀವು ದೇವರ ಮುಂದೆ ಇಡಬೇಕು. ಕಾಯಿನ್ಸನ್ನು ನಿಮ್ಮ ಕೈಯಲ್ಲಿ ಇಟ್ಕೊಳ್ಬೇಕು. ಇಟ್ಕೊಂಡು ಕೂತ್ಕೊಂಡು ನಿಮ್ಮ ಮನೆಯಲ್ಲಿ ಯಾವ ರೀತಿಯ ಬಗೆಹರಿಯದೇ ಇರುವ ಸಮಸ್ಯೆಗಳಿರುತ್ತೆ ನೋಡಿ. ಎಷ್ಟೋ ವರ್ಷಗಳಿಂದ ಈ ಕಷ್ಟದಿಂದ ನಾವು ಪಡ್ತಾಯಿದ್ದೀವಿ. ಒಂದು ಮೂರ್ನಾಲ್ಕು ವರ್ಷ, ಐದಾರು ವರ್ಷದಿಂದ ಒಂದೇ ಮನೆಯಲ್ಲೇ ತೊಂದರೆ ಪಡ್ತಾಯಿದ್ದೀವಿ. ಸ್ವಂತ ಮನೆ ಇಲ್ಲ, ಬಾಡಿಗೆ ಕಟ್ತಾಯಿದ್ದೀವಿ, ಬಾಡಿಗೆ ಮನೆ ಆಗಿದೆ, ನೆಮ್ಮದಿ ಇಲ್ಲ, ಕೆಲಸ ಸರಿಯಾಗಿ ಸಿಗ್ತಾಯಿಲ್ಲ. ಮನೆಯಲ್ಲಿರುವ ಮಕ್ಕಳಿಗಾಗಿರಬಹುದು ಅಥವಾ ನಿಮ್ಮ ಯಜಮಾನರಿಗೆ ಇರಬಹುದು, ನಿಮಗೆ ಇರಬಹುದು, ಅಥವಾ ಯಾವುದೇ ಒಂದು ತೀರದೇ ಇರುವ ಸಮಸ್ಯೆ ಇದ್ದರೆ ಇದು ನಿಜವಾಗ್ಲೂ ಐದು ವಾರಗಳು ನೀವು ಮಾಡಿಕೊಂಡಾಗ ನಿಮಗೆ ಅದರ ಬದಲಾವಣೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ನಿಮ್ಮ ಮನೆಯಲ್ಲಿ ಯಾವಾಗಲೂ ಸದಾಕಾಲ ಎಷ್ಟೋ ಜನಕ್ಕೆ ಇವ್ರ ಕೈಗುಣ ಚೆನ್ನಾಗಿಲ್ಲ, ಇವ್ರ ಕೈಯಲ್ಲಿ ಏನು ಕೊಟ್ಟರು ಕೂಡ ನಡೆಯಲ್ಲ ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ಅಂದರೆ ನಮಗೆ ದುಡ್ಡಿನ ರೇಖೆಗಳು ಅನ್ನೋದು ಅದು ಕಂಪ್ಲೀಟಾಗಿ ಮುಚ್ಚೋಗಿರುತ್ತೆ. ಅದು ಬ್ಲ್ಯಾಕೇಜಸ್ಸು ರಿಮೂವ್ ಆಗಬೇಕು ಅಂದರೆ ನಾವು ಈ ಪರಿಹಾರವನ್ನು ಮಾಡಿಕೊಂಡಾಗ ನಮಗೆ ಎಲ್ಲ ಕಡೆಯಿಂದ ಕೂಡ ದುಡ್ಡು ಜನ್ರೇಟ್ ಆಗುತ್ತೆ ಸ್ನೇಹಿತರೆ. ನಾವು ಅಂದ್ಕೊಳ್ತೀವಿ ನೋಡಿ, ಈಗ ನಾವು ದುಡಿತಾ ಇದ್ದೀವಿ, ಅದು ತಿಂಗಳ ಸಂಬಳಕ್ಕೋಸ್ಕರ ಕಾಯಬೇಕು, ಅದನ್ನು ಬಿಟ್ಟರೆ ನಮಗೆ ಇನ್ಯಾವುದು ಬರೋದಿಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಆ ಥರ ಫಿಕ್ಸ್ ಆಗೋದಕ್ಕೆ ಹೋಗ್ಬಿಡಿ. ದೇವರ ಅನುಗ್ರಹ ಅಂತ ಸಿಕ್ಕಿದ್ರೆ ನಮಗೆ ನಾವು ಇವತ್ತಿದ್ದಂಗೆ ನಾಳೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ತಿರುಕ ನಾಳೆ ರಾಜಕುಮಾರ ಅಂತ ಹೇಳ್ತಾರೆ ನೋಡಿ, ಆ ಥರ ರಾಜಯೋಗ ಬಂದರೆ ಸಾಕು, ಅಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ಈ ಪರಿಹಾರಗಳೇ ಆ ರೀತಿ ನಾವು ಮಾಡ್ತಾ ಇದ್ದಾಗ ತುಂಬ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಮಾಡಿಕೊಂಡ್ರೆ ಅದು ನಮ್ಮನ್ನು ಎಲ್ಲೋ ಹೋಗಿ ಕೂರಿಸುತ್ತೆ. ಈ ಥರ ಮಾಡ್ತೀರಲ್ವಾ, ಇದನ್ನೇನು ಮಾಡಬೇಕು ಅಂತ ಕೂಡ ನಿಮ್ಗೆ ಅನಿಸುತ್ತೆ. ಜೀರಿಗೆಯನ್ನು ನೀವು ಈ ಸೋಮವಾರ ಮಾಡುವಾಗಿದ್ದರೆ ಸಂಜೆ ಮಾಡ್ಕೊಳ್ಳಿ. ಅವತ್ತು ರಾತ್ರಿ ಪೂರ ದೇವ್ರ ಮನೆಯಲ್ಲಿದ್ದರೂ ಕೂಡ ತೊಂದರೆ ಇಲ್ಲ. ನಿಮಗೆ ಸಮಯ ಇದೆ ಅನ್ನೋದಾದರೆ ಆವತ್ತೇ ರಾತ್ರಿ ತಗೊಂಡೋಗಿದೆ ಯಾವುದಾದ್ರೂ ಗಿಡಗಳ ಹತ್ರ ಬುಡದ ಹತ್ರ ಹಾಕ್ಬಿಟ್ಟು ಬನ್ನಿ. ಮನೆ ಹತ್ರ ಇರುವ ಗಿಡಗಳಿಗೆ ಅಲ್ಲ, ಸ್ವಲ್ಪ ದೂರದಲ್ಲಿ ಇರಬೇಕು. ಆ ಗಿಡಗಳ ಹತ್ರ ಈ ಇದನ್ನು ಹಾಕಬೇಕು. ಹಾಕ್ಬಿಟ್ಟು ನೀವು ನಿಮ್ಮ ಪಾಡಿಗೆ ವಾಪಸ್ ಬರಬೇಕು. ಈ ಕಾಯಿನ್ಸನ್ನು ಮತ್ತು ಒಂದು ಬೌಲಲ್ಲಿ ಹಾಕಿ ಇಡಬೇಕು. ಈ ಥರ ನೀವು ಮಾಡ್ತೀರಲ್ವ, ಐದು ವಾರಗಳು ಮಾಡ್ಕೊಳ್ಳಿ. ನೀವು ಹೆಣ್ಮಕ್ಳಾದರೆ ಏನಾದರೂ ಸೆಂಟ್ರಲ್ಲಿ ಮಾಡೋದಕ್ಕಾಗಲಿಲ್ಲ ಅಂದರೆ ಅದನ್ನು ನೀವು ಸ್ಕಿಪ್ ಮಾಡಿದ್ದೇ ಮತ್ತೆ ಮುಂದಿನ ವಾರ ಕಂಟಿನ್ಯೂ ಮಾಡಬಹುದು, ತೊಂದರೆ ಇಲ್ಲ. ಇದನ್ನು ಲೆಕ್ಕಕ್ಕೆ ತಗೊಳ್ಳಿ, ಮಾಡಬಹುದು. ಐದು ವಾರಗಳಾದಮೇಲೆ ಆ ಕಾಯಿನ್ಸನ್ನೆಲ್ಲ ನೀವು ಕಲೆಕ್ಟ್ ಮಾಡಿರ್ತೀರಲ್ವ, ಕಲೆಕ್ಟ್ ಮಾಡಾದಮೇಲೆ ನೀವೆಲ್ಲಾದರೂ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ನಿರ್ಗತಿಕರು ಅಂತ ಇರ್ತಾರೆ ಸ್ನೇಹಿತರೆ, ಅವರಿಗೆ ಏನಾದರೂ ಸಿಹಿಯನ್ನು ನೀವು ಇದೇ ದುಡ್ಡಿಂದ ಹಂಚಬೇಕಾಗುತ್ತೆ. ನೀವು ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಎಲ್ಲ ಸೇರಿಸೋದಕ್ಕೆ ಹೋಗಬೇಡಿ. ಎಷ್ಟಾಗುತ್ತೋ ಅಷ್ಟು ಚಾಕ್ಲೇಟ್ ಆಗಿರಬಹುದು, ಬಿಸ್ಕೆಟ್ಟು ಏನೇ ಆಗಿರಬಹುದು, ಅದನ್ನು ನೀವು ಹಂಚಬಹುದು. ಅಥವಾ ಈ ಥರ ತಗೊಳ್ಳೋದಿಲ್ಲ ಅಥವಾ ಆಗಲ್ಲ, ಯಾವ ಥರ ಮಾಡಬೇಕು ಅಂತ ಕೂಡ ನಿಮ್ಗೆ ಅನಿಸ್ಬಹುದು. ಅವ್ರಿಗೆ ನೀವು ಎಷ್ಟಿರುತ್ತೆ ನೋಡಿ, ಐದು ವಾರಗಳು ಮಾಡ್ಕೊಂಡ್ಮೇಲೆ ಅದನ್ನು ದುಡ್ಡು ನೀವು ಕೊಟ್ಟುಬಿಡಬಹುದು. ಈ ಥರ ನೀವು ಒಂದು ಎರಡು ಮೂರು ವಾರ ಮಾಡುವಷ್ಟರಲ್ಲೇ ನಿಮ್ಮ ನಂಬಿಕೆಯಿಂದ ಮಾಡ್ಕೊಂಡು ನೋಡಿ, ನಿಮ್ಮನ್ನು ಯಾವ ಮಟ್ಟದಲ್ಲಿ ಇರುತ್ತೆ, ಅಂದರೆ ಈ ಪರಿಹಾರ ನಿಮ್ಮನ್ನು ಯಾವ ಮಟ್ಟಕ್ಕೆ ತಗೊಂಡೋಗುತ್ತೆ ಅನ್ನೋದು ನೀವು ಇದನ್ನು ಅಬ್ಸರ್ವ್ ಮಾಡಬಹುದು. ತುಂಬ ಒಳ್ಳೆಯ ಪರಿಹಾರ ಅಂತ ಹೇಳ್ತಾ ಇದ್ದೀನಿ, ಮಾಡ್ಕೊಳ್ಳಿ. ಸೇಮ್ ಇದೇ ಥರನೇ ಹೊಸ ಜೀರಿಗೆಯನ್ನು ತಗೊಳ್ಬೇಕು. ವಾರ ವಾರನೂ ಐವತ್ತೊಂದು ಜೀರಿಗೆಯನ್ನು ತಗೊಳ್ಳೋದು, ಸಂಕಲ್ಪ ಮಾಡ್ಕೊಳ್ಳೋದು, ಮಾರನೇ ದಿನ ಗಿಡಕ್ಕೆ ಹಾಕ್ಬಿಡೋದು. ಆ ಕಾಯಿನ್ಸನ್ನು ನೀವು ಒಂದು ಕಪ್ಪಲ್ಲಿ ಸಪ್ರೇಟಾಗಿ ಎತ್ತಿಡಬೇಕು. ಎಲ್ಲ ದುಡ್ಡು ಐದು ವಾರಗಳು ಸೇರಾದಮೇಲೆ ಅದನ್ನು ತಗೊಂಡೋಗಿ ಸಿಹಿ ಸಿಹಿಯನ್ನು ನೀವು ತಗೊಂಡೋಗಿದ್ದೆ ಯಾರಿಗಾದರೂ ಹಂಚಿ ಸ್ನೇಹಿತರೆ, ಚಾಕ್ಲೇಟು ಬಿಸ್ಕೆಟು ಏನೇ ಆಗಿರಬಹುದು. ಈ ಥರ ಮಾಡಿದಾಗ ನಿಮ್ಮ ಹಣೆ ಬರಹವೇ ಬದಲಾಗುತ್ತೆ, ಅದೃಷ್ಟದ ಬಾಗಿಲು ತಟ್ಟುತ್ತೆ, ಮಹಾಲಕ್ಷ್ಮಿ ಮನೆಯಲ್ಲಿ ಬಂದು ತಾಂಡವವಾಡ್ತಾಳೆ. ಹೌದು ಸ್ನೇಹಿತರೆ, ಅಷ್ಟು ಚೆನ್ನಾಗಿರುವಂಥ ಪರಿಹಾರ. ಇದನ್ನು ಎಲ್ಲರೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಆದರೆ ಮಾಡ್ಕೊಂಡಿರೋರ್ಗೆ ಮಾತ್ರ ಕೈ ಬಿಟ್ಟಿಲ್ಲ ಅಂತ ಹೇಳ್ತೀನಿ. ನೀವು ಮಾಡ್ಕೊಳ್ಳಿ, ಎಲ್ಲ ಒಳ್ಳೆಯದಾಗಲಿ.